ಆನೇಕಲ್ ತಾಲೂಕಿನ ಹಳೆ ಚಂದಾಪುರ ಸಮೀಪದಲ್ಲಿರುವ ಸನ್ ಪ್ಯಾಲೇಸ್ ಕಲ್ಯಾಣ ಮಂಟಪದ ಆವರಣದಲ್ಲಿ ಆನೇಕಲ್ ತಾಲೂಕು ಅನುದಾನ ರಹಿತ ಶಾಲೆಗಳ ಸಂಘದ ವತಿಯಿಂದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ವಿತರಣೆ ಮತ್ತು ಶಿಕ್ಷಕರಿಗೆ ಸನ್ಮಾನ ಸೇರಿದಂತೆ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಪುಟ್ಟಣ್ಣ ಮತ್ತು ರಾಮೋಜಿಗೌಡರು, ಹಾಸ್ಯ ಸಾಹಿತಿ ಸುಧಾ ಬರಗೂರು, ಕ್ಯಾಂಪ್ಸ್ನ ಪ್ರಧಾನ ಕಾರ್ಯದರ್ಶಿ ಶಶಿಕುಮಾರ್, ಬಿಒ ವೆಂಕಟೇಶ್, ಸಮಾಜ ಸೇವಕರಾದ ಜಿ.ನಾಗರಾಜ್, ಡಿಡಿಪಿಐ ವಿವೇಕಾನಂದ ಮತ್ತು ಆನೇಕಲ್ ತಾಲೂಕು ಅನುದಾನ ರಹಿತ ಶಾಲೆಗಳ ಸಂಘದ ಅಧ್ಯಕ್ಷ ಡಿ.ಮುನಿರಾಜು ಮತ್ತು ಸಂಘದ ಪದಾಧಿಕಾರಿಗಳು, ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದರು.
ಇವತ್ತು ಏನು ನಾವು ಹೊಸ ಒಂದು ಕ್ಯಾಂಪ್ಸ್ ವತಿಯಿಂದ ನಾವು ಇವತ್ತೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ, ಅದು ನಿಜವಾಗಲೂ ತುಂಬ ಅಚ್ಚುಕಟ್ಟಾಗಿ ಮೂಡಿಬಂತು. ನಾವೇನು ಅಂದ್ಕೊಂಡಿದ್ವಿ, ನಾವು ನಮ್ಮ ಶಿಕ್ಷಕರನ್ನು ಗುರುತಿಸ್ಬೇಕು ಮತ್ತು ವಿದ್ಯಾರ್ಥಿಗಳನ್ನ ಗುರುತಿಸ್ಬೇಕಂತ ಅಂದ್ಕೊಂಡಿದ್ವಿ. ಅದು ತುಂಬ ಚೆನ್ನಾಗಿ ಆಯಿತು ಕಾರ್ಯಕ್ರಮ ಇವತ್ತು. ಮತ್ತು ಅದಕ್ಕೆ ನಮ್ಮ ಒಂದು ಪುಟ್ಟಣ್ಣವರಾಗಿರ್ಬೋದು, ಶಶಿಕುಮಾರ್ ಆಗಿರ್ಬೋದು, ರಾಮೋಜಿಗೌಡರು ಮತ್ತು ಸುಧಾ ಬರಗೂರು ಬಂದು ಒಂದು ನಮ್ಮ ಒಂದು ಈ ಒಂದು ಫಂಕ್ಷನ್ಗೆ ತುಂಬ ಕಳೆ ಬಂದು ಮತ್ತು ಎಲ್ರಿಗೂ ಪ್ರೋತ್ಸಾಹವನ್ನು ನುಡಿಗಳನ್ನು ನುಡಿದಿದ್ದಾರೆ ಎಲ್ರಿಗೂ. ಮತ್ತು ನೀವು ಏನು ವರದಿ ಮಿತ್ರರೇನಿದ್ದೀರ, ನೀವೆಲ್ಲ ಪ್ರತಿಯೊಂದು ನಮ್ಮ ಕಾರ್ಯಕ್ರಮಗಳಲ್ಲಿ ಬಂದು ನಮ್ಮ ಒಂದು ಕಾರ್ಯಕ್ರಮಗಳನ್ನು ನೀವು ಬೇರೆ ಕಡೆ ಅದನ್ನು ಪ್ರಚುರಿಸಿ ನಮ್ಮ ಒಂದು ಇದನ್ನು ನೀವು ಮಾಡೋದ್ರಿಂದ ನಿಮಗೂ ನಾನು ಧನ್ಯವಾದಗಳನ್ನು ತಲುಪಿಸ್ತಾ ಮತ್ತು ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಇದೇ ಥರ ನಿಮ್ಮ ಒಂದು ಸಹಕಾರ ಇನ್ನು ಮೇಲೆ ಇರಲಿ ಅಂತೇಳಿ ನಾನು ಈ ಸಮಯದಲ್ಲಿ ಕೋರ್ತಾ ನಿಮಗೆಲ್ರಿಗೂ ಶುಭಾಶಯವನ್ನು ಕೋರ್ತೇನೆ.
ಮತ್ತು ಖಾಸಗಿ ಶಾಲೆಗಳು ಒಕ್ಕೂಟದಿಂದ ಏರ್ಪಡಿಸಿರುವಂಥ ಈ ಒಂದು ಕಾರ್ಯಕ್ರಮ ಭಾಳ ಡಿಸಿಪ್ಲಿನ್ ಆಗಿ ಮತ್ತು ಅದ್ದೂರಿಯಾಗಿ ವಿಜೃಂಭಣೆಯಿಂದ ನೆರವೇರಿತು. ಇದಕ್ಕೆ ಎಲ್ಲರ ಒಂದು ಸಹಕಾರ ಖಂಡಿತವಾಗಿತ್ತು. ಮತ್ತು ಈಗ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಕ್ಕೋಸ್ಕರ ಅವರ ಒಂದು ಉನ್ನತ ಶಿಕ್ಷಣಕ್ಕೆ ಅವರಿಗೆ ಪ್ರೋತ್ಸಾಹ ನೀಡಬೇಕನ್ನೋ ಉದ್ದೇಶದಿಂದ ಇವತ್ತು ನಾವು ಕರೆದ್ಬಿಟ್ಟು ವಿದ್ಯಾರ್ಥಿಗಳನ್ನ ಸನ್ಮಾನ ಮಾಡಿದ್ದೀವಿ. ಅದೇ ರೀತಿ ಈ ಒಂದು ವಿದ್ಯಾರ್ಥಿಗಳನ್ನು ಪ್ರತಿಭೆಯನ್ನು ಗುರುತಿಸಿ ಹೊರತೆಗೆಯುವಂಥ ಶಿಕ್ಷಕರಿಗೂ ಕೂಡ ಗೌರವಿಸಬೇಕಂತೇಳಿ ಇವತ್ತು ಶಿಕ್ಷಕರನ್ನು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಗೌರವಿಸಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ವಿಧಾನ ಪರಿಷತ್ನ ಸದಸ್ಯರಾದಂಥ ಶ್ರೀಯುತ ಪುಟ್ಟಣ್ಣ ಸರ್ ಅವರು ಮತ್ತು ರಾಮೋಜಿಗೌಡ ಸರ್ ಅವರು ಹಾಗೂ ನಮ್ಮ ಕ್ಯಾಂಪ್ಸ್ನ ಕಾರ್ಯದರ್ಶಿಗಳಾದಂಥ ಶಶಿಕುಮಾರ್ ಸರ್ ಅವರು ಆಗಮಿಸಿದ್ರು. ಅವರು ಕೂಡ ಉತ್ತೇಜನಕಾರಿ ಒಂದು ಇನ್ಸ್ಪಿರೇಷನ್ಸ್ ವರ್ಡ್ ಮುಖಾಂತರ ಇವತ್ತಿನ ನಮ್ಮ ಶಿಕ್ಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯನ್ನು ತುಂಬಿದ್ದಾರೆ. ಇದೇ ರೀತಿ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಿನದಾಗಿ ನಮ್ಮ ಒಂದು ಅಸೋಸಿಯೇಷನ್ ವತಿಯಿಂದ ನಡ್ಸ್ಕೊಂಡು ಬರ್ತೀವಿ ಅಂತೇಳಿ ತಮಗೆ ಬಯಸ್ತೇನೆ.
ಆನೇಕಲ್ ತಾಲೂಕು ಅನ್ಏಡೆಡ್ ಶಾಲೆಗಳ ಒಕ್ಕೂಟದಿಂದ ಇವತ್ತು ನಡೆದಿರುವಂಥ ಈ ಕಾರ್ಯಕ್ರಮದಲ್ಲಿ 1000ಕ್ಕಿಂತಲೂ ಹೆಚ್ಚಾಗಿರುವಂಥ ಟೀಚರ್ಸು, ಆಮೇಲೆ ಇಲ್ಲಿ ಉನ್ನತ ಸ್ಥಾನವನ್ನು ಪಡ್ಕೊಂಡಿರುವಂಥ ಸ್ಟೂಡೆಂಟ್ಸು, ಅವರ ಪ್ಯಾರೆಂಟ್ಸು ಹಾಜರಾಗಿದ್ದು, ಒಂದು ಒಳ್ಳೆ ರೀತಿಯಲ್ಲಿರುವಂಥ ಒಂದು ಮೋಟಿವೇಶನನ್ನು ಇವತ್ತು ಟೀಚರ್ಗಳಿಗೂ ಮಕ್ಕಳಿಗೂ ಕೊಡೋಕ್ಕೆ ಸಾಧ್ಯವಾಯಿತು. ಇಲ್ಲಿ ಈಗ ಟೀಚರ್ಸಿಗೆ ಇರುವಂಥ ಸೇಫ್ಟಿಯ ಒಂದು ಇಶ್ಯೂಸು ಎಲ್ಲ ಕಡೆಯೂ ಸ್ಪ್ರೆಡ್ ಆಗ್ತಿದೆ. ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಿರುವಂಥ ಒಂದು ಮೆಮೊರಂಡಮನ್ನು ಕೂಡ ಇವತ್ತು ನಮ್ಮ ಪುಟ್ಟಣ್ಣ ಅವರಿಗೆ ಕೊಡೋಕ್ಕೆ ನಾವು ಪ್ರಯತ್ನ ಪಟ್ಟಿದ್ದೀವಿ, ಕೊಟ್ಟಿದ್ದೀವಿ. ಅದು ಮುಖಾಂತರವಾಗಿ ಇನ್ನು ಮುಂದೆ ದಿನಗಳಲ್ಲಿ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಸೇವನೆ ಮಾಡುವಂಥ ಶಿಕ್ಷಕರಿಗೆ ಒಂದು ಒಳ್ಳೆ ರೀತಿಯಲ್ಲಿರುವಂಥ ವ್ಯವಸ್ಥೆಗಳನ್ನು ಗವರ್ಮೆಂಟ್ ಕಡೆಯಿಂದ ಮಾಡ್ತಾರೆ ಎಂದಿರುವಂಥ ಒಂದು ನಂಬಿಕೆ ಈ ಒಂದು ಪ್ರೋಗ್ರಾಮ್ನಲ್ಲಿ ನಮಗೆ ಸಾಧ್ಯವಾಗ್ತದೆ. ಅದೇ ರೀತಿಯಲ್ಲಿ ಅವರು ಮಾಡುವಂಥ ಆ ನೋಬಲ್ ಪ್ರೊಫೆಷನನ್ನು ಇನ್ನೊಂದು ಸರಿ ಗುರುತಿಸೋದಕ್ಕೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ.
ತುಂಬ ಅದ್ಧೂರಿಯಾಗಿ, ತುಂಬ ಸರಳವಾಗಿ ಕಾರ್ಯಕ್ರಮ ಚೆನ್ನಾಗಿ ನಡೆದಿದೆ.
ಗಂಟೆ ಮೇಲೆ ಆಗತ್ತೆ. ಯಾಕೆ? ಯಾಕೆ?
ಸಕ್ಸಸ್ ಆಗಿದೆ ನಮ್ಮ ಕಾರ್ಯಕ್ರಮ. ನಮ್ಮ ಕ್ಯಾಂಪ್ಸ್ ಅಡಿಯಿಂದ ಇದು ನಡೆಯುವಂಥ ಒಂದು ಸಂಸ್ಥೆ, ಆನೇಕಲ್ ತಾಲೂಕಿನ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್. ಇದು ನಮಗೆ ತುಂಬ ಯಥೇಚ್ಛವನ್ನು ಒಳ್ಳೆ ಕಾರ್ಯಕ್ರಮದಲ್ಲಿ ನಮ್ಮ ಕ್ಯಾಂಪ್ಸ್ ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿ ಆದಂಥ ಶಶಿಕುಮಾರ್ ಅವರು ಇಲ್ಲಿ ಬಂದು ಕಾರ್ಯಕ್ರಮ ನಡೆಸ್ಕೊಟ್ರು. ಹಾಗೂ ಶ್ರೀಯುತ ಪುಟ್ಟಣ್ಣನವರು, ನಮ್ಮ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯರು, ಅವರು ಕೂಡ ಬಂದು ಕಾರ್ಯಕ್ರಮವನ್ನು ಇಲ್ಲಿ ಬಂದು ನಡೆಸಿದ್ದೀವಿ. ಇದು ಮುಂದೆ ನಮ್ಮ ಸಂಘಟನೆ ದೃಷ್ಟಿಯಿಂದ ಖಾಸಗಿ ಅನುದಾನ ರಹಿತ ಶಾಲೆಗಳಲ್ಲಿ ಅನೇಕ ಸಮಸ್ಯೆಗಳಿದೆ. ಆ ಸಮಸ್ಯೆಗಳಿಗೆ ನಾವು ಪರಿಹಾರವನ್ನು ಕಂಡುಕೋಬೇಕಾಗತ್ತೆ. ಅದಕ್ಕೆ ನಮ್ಮದೇ ಆದಂಥ ಹೋರಾಟ ಅಥವಾ ನಮ್ಮದೇ ಆದಂಥ ಕೆಲವು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಈ ಒಂದು ಸಂಸ್ಥೆಯನ್ನು ನಮ್ಮ ಆನೇಕಲ್ ತಾಲೂಕಲ್ಲಿ ನಡೆಸ್ಕೊಂಡು ಹೋಗ್ತೀವಿ. ಮುಖ್ಯವಾದ ಸಮಸ್ಯೆ ನಮಗಿರುತ್ತೆ ಸರ್, ಅದು ಆ ಸಮಸ್ಯೆಗಳನ್ನ ನಾವು ಬಗೆಹರಿಸ್ಕೋತೀವಿ. ಸರ್ಕಾರದಲ್ಲಿ ಕೆಲವೊಂದು ಹೇಳ್ತಾರೆ, ಅದು ನಾವು ಆ ಕಾಲ ಕಾಲಕ್ಕೆ ತಕ್ಕಂತೆ ಅಧಿಕಾರಿಗಳಿಂದ ಆ ಸಮಸ್ಯೆಗೆ ನಾವು ಪರಿಹಾರ ಕಂಡುಕೊಂಡು ನಾವು ಶಾಲೆಯನ್ನು ನಡೆಸ್ಕೊಂಡು ಹೋಗ್ತೀವಿ.
ರಹಿತ ಶಾಲೆಗಳ ಒಕ್ಕೂಟ ನಮ್ಮ ಆನೇಕಲ್ನಲ್ಲಿದೆ, ಅಟೂಸ ಅಂತ ಹೇಳಿ. ಈ ಅಟೂಸ ನೇತೃತ್ವದಲ್ಲಿ ಇವತ್ತು ಎಲ್ಲ ಶಾಲೆಗಳ ಉತ್ತಮ ಶಿಕ್ಷಕರು ಮತ್ತು ಎಲ್ಲ ಶಾಲೆಗಳ ಅತ್ಯುತ್ತಮ ಅಂಕಗಳನ್ನು ಪಡೆದಂಥ ವಿದ್ಯಾರ್ಥಿಗಳಿಗೆ ನಾವು ಇವತ್ತು ಸನ್ಮಾನ ಮಾಡಿದ್ದೇವೆ. ಅಂದರೆ ಈ ಕಾರ್ಯಕ್ರಮ ಮಾಡೋದ್ರಿಂದ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ಉತ್ತೇಜನವನ್ನು ಕೊಟ್ಟಂಗೆ ಆಗ್ತಾ ಇದೆ. ಏಕೆಂದರೆ ಎಲೆಮರೆ ಕಾಯಿಗಳು ಇರತಕ್ಕಂಥ ಪ್ರಾಥಮಿಕ ಇದು ನಮ್ಮ ಪ್ರೈವೇಟ್ ಶಾಲೆಗಳಲ್ಲಿ ಅವರನ್ನು ಗುರುತಿಸಕ್ಕಂಥ ಕೆಲಸ ಎಲ್ಲೂ ಆಗ್ತಾ ಇಲ್ಲ. ಕೇವಲ ಸರ್ಕಾರಿ ಶಾಲೆಗಳಲ್ಲಿ ಮಾತ್ರ ಈ ಕೆಲಸ ನಡೀತಾ ಇದೆ. ಆದರೆ ನಮ್ಮ ಪ್ರಾಥಮಿಕ ಪ್ರೌಢ ಶಿಕ್ಷಣದಲ್ಲಿ ಪ್ರಾಥಮಿಕ ನಮ್ಮ ಅನ್ಏಡೆಡ್ ಸ್ಕೂಲ್ಗಳ ಶಿಕ್ಷಕರನ್ನು ಯಾರೂ ಗಮನಿಸದೇ ಇರೋದ್ರಿಂದ ನಾವು ನಮ್ಮ ಸಂಘಟನೆಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಉತ್ತೇಜನವನ್ನು ಕೊಡ್ತಾ ಇದ್ದೀವಿ. ಇದಕ್ಕೆ ಪೂರಕವಾಗಿ ನಮ್ಮ ಕ್ಯಾಂಪ್ ಸಂಘಟನೆಯ ಕಾರ್ಯದರ್ಶಿಗಳಾದಂಥ ಶಶಿಕುಮಾರ್ ಅವರಾಗಲಿ ಅಥವಾ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ರಾಮೋಜಿಗೌಡರಾಗಲಿ, ಪುಟ್ಟಣ್ಣವರಾಗಲಿ, ಎಲ್ಲರೂ ನಮ್ಮ BEO ಸಮೇತ ಎಲ್ಲರೂ ಬಂದು ನಮ್ಮ ಕಾರ್ಯಕ್ರಮ.